ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಇನ್ನು ಕೆಲವು ದಿನಗಳಲ್ಲಿ ಗಣೇಶ್ ಚತುರ್ಥಿ ಬರುತ್ತೆ ಅಲ್ವಾ? ಹಾಗಾಗಿ ನಾನು ಗಣೇಶ್ ಚತುರ್ಥಿಗೆ ಮಕ್ಕಳಿಗಾಗಿ ಎರಡು ಹಾಡುಗಳನ್ನು ಇವಾಗಲೇ ಕೊಟ್ಟಿದ್ದೀನಿ. ಈಗ ನಿಮಗಾಗಿ, ದೊಡ್ಡವರಿಗಾಗಿ ಎರಡು ಸೂಪರ್ ಆಗಿರುವಂತಹ ಎರಡು ಹಾಡುಗಳನ್ನು ಕೊಡ್ತೀನಿ. ಹಾಗೆ ಕಳೆದ ವರ್ಷ ಗಣೇಶ್ ಚತುರ್ಥಿಗೂ ನಾನು ಮಕ್ಕಳಿಗಾಗಿ ಎರಡು ಹಾಡುಗಳನ್ನು ಹಾಕಿದ್ದೆ, ದೊಡ್ಡವರಿಗಾಗಿ ಎರಡು ಹಾಡುಗಳನ್ನು ಹಾಕಿದ್ದೆ. ಅದು ಕೇಳಲಿಲ್ಲ ಅಂದವರು ಅದನ್ನು ಲಿಂಕ್ ಕೊಟ್ಟಿರ್ತೀನಿ, ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ, ಐ ಬಟನಲ್ಲೂ ಕೊಟ್ಟಿರ್ತೀನಿ. ಅಲ್ಲಿಂದ ನೋಡಿಕೊಂಡು ಆ ಎರಡು ಹಾಡುಗಳನ್ನು, ಎರಡು ಮಕ್ಕಳಿಗೆ ಎರಡು ದೊಡ್ಡವರಿಗೆ, 4 ಹಾಡಿದೆ ಕಳೆದ ವರ್ಷದ್ದು, ಎಲ್ಲ ಸೇರಿಸ್ಕೊಂಡ್ಬಿಟ್ಟು ಆ ಹಾಡುಗಳನ್ನು ಕಲ್ತ್ಕೊಂಡು ಈ ವರ್ಷದ ಹಾಡುಗಳನ್ನು ಅದಕ್ಕೆ ಸೇರಿಸ್ಕೊಂಡು ಅದನ್ನು ಕಲ್ತ್ಕೊಂಡು ಹಬ್ಬನ ಆಚರಿಸಿ ಅಂತ ಕೇಳ್ತಾ ಇವತ್ತಿನ ಮೊದಲಿನ ಹಾಡನ್ನು ಶುರು ಮಾಡೋಣ. ಮೊದಲಿಗೆ ಅಡ್ವಾನ್ಸ್ ಆಗಿ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಆ ಗಣೇಶ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಕೊಡಲಿ ಅಂತ ನಾನು ಗಣೇಶನ ಹತ್ರ ಬೇಡ್ತಾ ಗಣೇಶ ಚತುರ್ಥಿಗೆ ಮೊದಲಿನ ಹಾಡನ್ನು ನಾನೀಗ ಹಾಡ್ತಾ ಇದ್ದೀನಿ. ಬನ್ನಿ. ಗಜಾನನ ಹೇ ಗಜಾನನ ಗೌರಿ ತನಯ ಗಜಾನನ ಗಜಾನನ ಹೇ ಗಜಾನನ ಗೌರಿ ತನಯ ಗಜಾನನ ಗೌರಿ ತನಯ ಗಜಾನನ. ಹೇ ಶಿವನಂದನ ಜಯ ಜಗವಂದನ ವಿದ್ಯಾ ಬುದ್ಧಿ ಪ್ರದಾಯಕ. ಹೇ ಶಿವನಂದನ ಜಯ ಜಗವಂದನ ವಿದ್ಯಾ ಬುದ್ಧಿ ಪ್ರದಾಯಕ. ಪರಮ ನಿರಂಜನ ಮೂಷಿಕ ವಾಹನ ವಿಘ್ನ ವಿನಾಶಕ ಗಜಾನನ. ಪರಮ ನಿರಂಜನ ಮೂಷಿಕ ವಾಹನ ವಿಘ್ನ ವಿನಾಶಕ ಗಜಾನನ ಗಜಾನನ ಹೇ ಗಜಾನನ ಗೌರಿ ತನಯ ಗಜಾನನ ಗೌರಿ ತನಯ ಗಜಾನನ.
ಗೌರಿ ನಂದನ ಗಿರಿಜಾನಂದನ ಪಾರ್ವತಿ ತನಯ ಶುಭಾನನ. ಗೌರಿ ನಂದನ ಗಿರಿಜಾನಂದನ ಪಾರ್ವತಿ ತನಯ ಶುಭಾನನ. ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಮಂಗಲದಾಯಕ ಗಜಾನನ. ಪಾಹಿ ಪ್ರಭೋ ಮಾಂ ಪಾಹಿ ಪ್ರಸನ್ನ ಮಂಗಲದಾಯಕ ಗಜಾನನ. ಗಜಾನನ ಹೇ ಗಜಾನನ ಗೌರಿ ತನಯ ಗಜಾನನ. ಗಜಾನನ ಹೇ ಗಜಾನನ ಗೌರಿ ತನಯ ಗಜಾನನ. ಗೌರಿ ತನಯ ಗಜಾನನ. ಗೌರಿ ತನಯ ಗಜಾನನ. ಬನ್ನಿ ಈಗ ಇನ್ನೊಂದು ಹಾಡು ಕೇಳೋಣ. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಜಗಕ್ಕೆಲ್ಲ ಪಿತನಾದ ಈಶ್ವರನ ಸುತನಾಗಿ ಮೆರೆದಿರುವ ಬೆನಕ ಶರಣು ಶರಣು. ಜಗಕ್ಕೆಲ್ಲ ಪಿತನಾದ ಈಶ್ವರನ ಸುತನಾಗಿ ಮೆರೆದಿರುವ ಬೆನಕ ಶರಣು ಶರಣು. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಭಯಭಕ್ತಿಯಿಂದಲೇ ಪೂಜಿಪ ಭಕ್ತರನು ಸಲಹಿರುವ ಬೆನಕ ಶರಣು ಶರಣು. ಭಯಭಕ್ತಿಯಿಂದಲೇ ಪೂಜಿಪ ಭಕ್ತರನು ಸಲಹಿರುವ ಬೆನಕ ಶರಣು ಶರಣು. ನೇಮನಿಷ್ಠೆಯಿಂದಲೇ ಆರಾಧಿಪರನು ಪೊರೆದಿರುವ ಗಣಪ ಶರಣು ಶರಣು. ನೇಮನಿಷ್ಠೆಯಿಂದಲೇ ಆರಾಧಿಪರನು ಪೊರೆದಿರುವ ಗಣಪ ಶರಣು ಶರಣು.
ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಕರದಲ್ಲಿ ಪಾಶಾಂಕುಶ ಸಿಹಿ ಮೋದಕವನ್ನು ಹಿಡಿದಿರುವ ಬೆನಕ ಶರಣು ಶರಣು. ಕರದಲ್ಲಿ ಪಾಶಾಂಕುಶ ಸಿಹಿ ಮೋದಕವನ್ನು ಹಿಡಿದಿರುವ ಬೆನಕ ಶರಣು ಶರಣು. 21 ಬಗೆಯ ಪತ್ರೆ ಹೂ ಪೂಜೆಯನ್ನು ಪಡೆದಿರುವ ಗಣಪ ಶರಣು ಶರಣು. 21 ಬಗೆಯ ಪತ್ರೆ ಹೂ ಪೂಜೆಯನ್ನು ಪಡೆದಿರುವ ಗಣಪ ಶರಣು ಶರಣು. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಕಂಪಿನ ಚಂದ್ರಮಗೆ ಅಜ್ಞಾನದಿರುಳನ್ನು ಹರಿಸಿದ ಬೆನಕ ಶರಣು ಶರಣು. ಕಂಪಿನ ಚಂದ್ರಮಗೆ ಅಜ್ಞಾನದಿರುಳನ್ನು ಹರಿಸಿದ ಬೆನಕ ಶರಣು ಶರಣು. ಶ್ರೀಶೇಷಶಾಯಿಯ ಅಪವಾದ ನೀಗಿಸಿದ ಮಹಿಮಾನ್ವಿತ ಗಣಪ ಶರಣು ಶರಣು. ಶ್ರೀಶೇಷಶಾಯಿಯ ಅಪವಾದ ನೀಗಿಸಿದ ಮಹಿಮಾನ್ವಿತ ಗಣಪ ಶರಣು ಶರಣು. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ಜಗಕ್ಕೆಲ್ಲ ಪಿತನಾದ ಈಶ್ವರನ ಸುತನಾಗಿ ಮೆರೆದಿರುವ ಬೆನಕ ಶರಣು ಶರಣು. ಬ್ರಹ್ಮಾಂಡದೊಳಗೆಲ್ಲ ಎಲ್ಲರ ಮನದಲ್ಲಿ ನೆಲೆಸಿರುವ ಗಣೇಶ ಶರಣು ಶರಣು. ನೆಲೆಸಿರುವ ಗಣೇಶ ಶರಣು ಶರಣು. ನೆಲೆಸಿರುವ ಗಣೇಶ ಶರಣು ಶರಣು. ಕೇಳಿದ್ರಲ್ವ ಫ್ರೆಂಡ್ಸ್, ಎರಡು ಗಣೇಶನ ಹಾಡುಗಳು ನಿಮಗಾಗಿ ನಾನು ಕೊಟ್ಟೆ ಇವತ್ತು ಗಣೇಶ ಚತುರ್ಥಿಯ ಪ್ರಯುಕ್ತ. ಆದೀತಾ? ಹೇಗನ್ನಿಸ್ತು? ಲಿರಿಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಬರ್ಕೊಂಡು ನೀವು ಕೇಳಿ ಕಲೀರಿ. ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ. ಹಾಗೆ Shyamala Vlogsನ್ನು ಇಷ್ಟಪಡುವವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತಾ ಇರೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ. ಕಳೆದ ವರ್ಷದ ಹಾಡುಗಳು ಕೇಳದಿದ್ದವರು ಈಗ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ಅಲ್ಲಿಂದ ಕೇಳಿ ಕಲಿತು ಗಣೇಶ ಚತುರ್ಥಿಗೆ ಅದನ್ನು ಸೇರಿಸಿ 4 ಹಾಡುಗಳನ್ನು ಹಾಡ್ಬೋದು. ಆದೀತಾ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಇನ್ನೊಮ್ಮೆ ಗಣೇಶ ಚತುರ್ಥಿಯ ಶುಭಾಶಯಗಳನ್ನು ಮೊದಲೇ ತಿಳಿಸ್ತಾ ಇದ್ದೇನೆ. ಸಿಗೋಣ, ಬಾಯ್, ನಮಸ್ತೆ ಎಲ್ಲರಿಗೂ.